ವಧು ಬೇಕಾಗಿದೆ, ಉಷಾ ನವರತ್ನ ರಾಮ್ರವರ ಕಾದಂಬರಿ. ಚಪ್ಪಲಿಯನ್ನ ಮೂಲೆಗೆ ತಳ್ಳಿ ಶ್ಯಾಮಲ ಪಕ್ಕ ಬಂದು ಕೂತ ಶಚಿ, ಈ ಶ್ರೀರಾಮ್ ಕುಮಾರ ಎಲ್ಲಿಗೆ ಹಾಳಾಗೋದ? ಬೀಗ ಹಾಕಿದೆ? ಶಾರದಮ್ಮ ಮಗಳನ್ನ ಕಣ್ಣಿನಲ್ಲೇ ಗದರಿಸಿದ್ರು. ನಿನ್ ಬಾಯಲ್ಲಿ ಯಾವಾಗ್ಲೂ ಕೆಟ್ಟ ಮಾತೆ. ಶ್ಯಾಮಲ ತಂಗಿಯನ್ನ ತಿದ್ದಲು ಯತ್ನಿಸಿದ್ಲು. ಹಾಳಾಗೋದ ಅನ್ನೋ ಬದಲು ಎಲ್ಲಿಗೋದ ಅನ್ಬಾರ್ದಾ? ಬಿಡೇ ಶ್ಯಾಮಲಾ, ನನ್ ಬಾಯಿ ಒರಟಾದ್ರೂ ಪರವಾಗಿಲ್ಲ, ಕೆಟ್ಟದ್ದೆಲ್ಲ ಬಾಯಿಲೇ ಆಡ್ಬಿಡ್ತೀನಿ, ಅದು ಹೃದಯಕ್ಕೆ ಇಳಿಯೋಕ್ ಬಿಡಲ್ಲ. ಶಚಿ ಜಡೆಯ ತುದಿಯನ್ನ ಬೆರಳಿಗೆ ಸುತ್ತಿಕೊಂಡ್ಲು. ಲೇ ಶ್ಯಾಮ್ಲಾ, ನೀನು ಮದ್ವೆ ಆಗಿ ಹೊರಟೋದ್ರೆ ನನಗೆ ಉಪದೇಶ ಮಾಡೋರು ಯಾರೂ ಇರೋಲ್ಲ ಅಂತ ಯೋಚನೆ ಆಗೋಗಿದೆ. ಯಾಕೆ, ಅಮ್ಮ ಇಲ್ವಾ? ಅಮ್ಮನ ಉಪದೇಶ ಎಲ್ಲ ಕಣ್ಣಲ್ಲಿ ಗದ್ರೋದು, ಸೊಂಟ ತೊಡೆ ಜಿಟ್ಟೋದ್ರಲ್ಲೇ ಆಗೋಗುತ್ತೆ. ಬಾರೆ ಊಟ ಮಾಡೋಣ, ನಡೀರಿ ಬಡಿಸ್ತೀನಿ. ಶಾರದಮ್ಮ ಬುಟ್ಟಿಯಲ್ಲಿ ಅತ್ತಿ ಬತ್ತಿಗಳನ್ನ ಹಾಕಿ ಎದ್ರು. ಏಳೆ ಶ್ಯಾಮ್ಲಾ, ತಟ್ಟೆ ಹಾಕೋಗು. ಶಚಿ, ಹೋಗಿ ಬಟ್ಟೆ ಬದಲಾಯಿಸ್ಕೊಂಡ್ ಬಾ. ಊಟಕ್ಕೆ ಕುಳಿತಾಗ ಶಾರದಮ್ಮ ಗಂಟಲು ಸರಿ ಮಾಡಿಕೊಂಡ್ರು. ಶಚಿ, ಬೆಳಿಗ್ಗೆ ಇಂಟರ್ವ್ಯೂಗೆ ಹೋಗಿದ್ಯಲ್ಲ, ಅದ್ಯಾವನೋ ಏನೇನೋ ಕೇಳ್ದ ಅಂದ್ಯಲ್ಲ, ಹೇಗಿದ್ದ ಅವನು? ಶಚಿ ಕಿಸ್ಸಕ್ಕನೆ ನಕ್ಳು. ಅವನ್ ಸುದ್ದಿ ಈಗ್ಯಾಕಮ್ಮ, ನಿಂಗೆ ಈ ವಯಸ್ಸಲ್ಲಿ ಅಂತ ಭಾವನೆಗಳು ಬರಬಾರ್ದು. ನಿಂಗೆ ಶ್ಯಾಮಲಾಗಿಂತ ದೊಡ್ಡ ಮಗ ಇದ್ದಿದ್ರೆ ಹಾಗೆ ಇರ್ತಾ ಇದ್ದ. ಸಾಕೆ ತಲೆಹರಟೆ, ಕೇಳಿದ್ದಕ್ಕೆ ಉತ್ತರ ಹೇಳು. ಸರಿ, ಹೇಗಿದ್ದ ಗೊತ್ತಾ? ಯಾವ್ದಾದ್ರೂ ಫಿಲ್ಮ್ ಆಕ್ಟರ್ ಆಗಿದ್ದಾನೆ ಅಂತ ಹೇಳೋಣ ಅಂದ್ರೆ ನೀನು ಸಿನಿಮಾನೇ ನೋಡಲ್ಲ. ಆ ಆಳು ಶ್ರೀರಾಮ ಬರ್ಲಿ, ಅವನ ರೂಮಲ್ಲಿ ಸ್ಟಾರ್ ಆ್ಯಂಡ್ ಸ್ಮೈಲ್ ಇದೆ, ಅದರಲ್ಲಿ ಒಂದು ಪಿಕ್ಚರ್ ಎಂದಾಗ ಶಾರದಮ್ಮ ಅವಳ ತಟ್ಟೆಗೆ ಅನ್ನ ಬಡಿಸಿದ್ರು. ನೀನೇನು ತೋರಿಸ್ಬೇಕಾಗಿಲ್ಲ, ಶ್ರೀರಾಮ್ ಹೇಳ್ದ, ಆ ಮನುಷ್ಯ ಒಳ್ಳೆಯವನಲ್ವಂತೆ, ನೀನಲ್ಲಿ ಕೆಲ್ಸ ಸಿಕ್ಕರೆ ಹೋಗ್ಬಾರ್ದಂತೆ. ಓಹೋ, ಆಗೋ ಸಮಾಚಾರ? ಶಚಿ ತಾಯಿಯನ್ನೇ ದಿಟ್ಟಿಸಿದಳು. ಅಮ್ಮ, ನಿನ್ ಮಗ್ಳ ಮೇಲೆ ನಿಂಗೆ ನಂಬಿಕೆ ಹೆಚ್ಚೋ, ಆ ಆಳ್ ಶ್ರೀರಾಮನ್ ಮಾತಿನ ಮೇಲೆ ನಂಬಿಕೆ ಹೆಚ್ಚೋ ಹೇಳು. ಆಗಲ್ಲ ಶಚಿ. ನೋಡಮ್ಮ, ನಾನ್ ಬೆಳಿಗ್ಗೆ ನೋಡಿದ ಮನುಷ್ಯ ಬಹಳ ಸಭ್ಯನಾಗಿಯೇ ಇದ್ದ. ಆ ಹುದ್ದೆಯಲ್ಲಿರೋದ್ರಿಂದ ಕೊಂಚ ಅಹಂಕಾರ ಇದೆ, ಇರ್ಬೇಕಾದ್ದೆ. ನನ್ಗಿಂತ ಹತ್ರಷ್ಟು ಚೆನ್ನಾಗಿರೋ ಹುಡ್ಗಿರ್ ಬಂದಿದ್ರು. ಅವನು ಅಂಥ ಮನುಷ್ಯನೇ ಆದ್ರೆ ನಂಗೆ ಕೆಲಸ ಖಂಡಿತ ಸಿಕ್ಕೋಲ್ಲ. ಅಲ್ಲದೆ ನೋಡು, ಆಫೀಸ್ನಲ್ಲಿ ಕೆಲಸ ಮಾಡ್ಬೇಕಾದ್ರೆ ಅದೆಲ್ಲ ನೋಡೋಕ್ಕಾಗುತ್ತಾ? ನಮ್ಮ ಹುಷಾರ್ನಲ್ಲಿ ನಾವಿರ್ಬೇಕು. ನಾವು ಸರಿಯಾಗಿದ್ರೆ ಯಾರೂ ಏನೂ ಮಾಡಲ್ಲ. ಆ ಹಾಳ್ ಶ್ರೀರಾಮ್ಗೆ ಬೇರೆ ಕೆಲಸ ಇಲ್ವಾ? ಅಜ್ಜನಾಗೆ ಬುದ್ಧಿ ಹೇಳೋಕ್ ಬರ್ತಾನೆ. ಮುಂಚೆ ಅವನು ಓದು ಬರ ನೋಡ್ಕೋ ಅಂತ ಹೇಳು. ಶಚಿಗೆ ಕೊಂಚ ಕೋಪ ಬಂದಿತ್ತು.
ಪಾಪ, ಏನೋ ಪ್ರೀತಿಯಿಂದ ಬುದ್ಧಿ ಹೇಳಿದ್ರೆ ಏನೇ ತಪ್ಪು? ಶ್ಯಾಮಲಾ ಕೇಳಿದಾಗ ಶಚಿಗೆ ಪೂರಾ ಕೋಪ ಉಕ್ಕಿತ್ತು. ಯಾರಿಗೂ ಹೆಚ್ಚಿಗೆ ಸಲಿಗೆ ಕೊಡಬಾರ್ದು, ಯಾರನ್ನ ಎಲ್ಲೆಲ್ಲಿಟ್ಟಿರ್ಬೇಕೋ ಅಲ್ಲಿಟ್ಟಿರ್ಬೇಕು, ಚಪ್ಲಿನ ಕಾಲತ್ರ ಇಟ್ಕೋಬೇಕು, ತಲೆ ಮೇಲೆ ಇಟ್ಕೊಂಡ್ರೆ ಹೇಗಿರುತ್ತೆ? ಅವಳಿಗೆ ಸಂಜೆಯ ಸಂದರ್ಭ ಜ್ಞಾಪಕಕ್ಕೆ ಬಂದಿತ್ತು. ನಿನ್ ಜೊತೆ ಮಾತಾಡಿ ನಾನ್ ಮರ್ಯಾದೆ ಕಳ್ಕೋಬೇಕಷ್ಟೆ. ಶಾರದಮ್ಮ ಮುಖ ಸಪ್ಪಗೆ ಮಾಡ್ಕೊಂಡು ಎದ್ದಾಗ ಶಚಿಯ ಮನಸ್ಸು ಅಳುಕಿತು. ನೋಡಮ್ಮ, ಮೂರನೆಯವರ ಮಾತು ಕೇಳಬೇಡ. ಒಂದ್ ವೇಳೆ ನನಗೆ ಕೆಲ್ಸಕ್ಕೆ ಆರ್ಡರ್ ಬಂದ್ರೆ ನೀನು ನನ್ನ ಜೊತೆ ಬಾ. ಆ ಮನುಷ್ಯ ಹನ್ನೊಂದು ಗಂಟೆಗೆ ಸರಿಯಾಗಿ ಬರ್ತಾನಂತೆ, ನೀನೇ ನೋಡುವಂತೆ. ಒಂದ್ ವೇಳೆ ಅವನು ಅಂಥ ಮನುಷ್ಯ ಆದ್ರೆ ನಾನು ಅಲ್ಲಿರ್ತೀನೇನಮ್ಮ? ಅವನು ಮಿಸ್ಬಿಹೇವ್ ಮಾಡಿದ್ರೆ ಕೂಡಲೇ ರೆಸಿಗ್ನೇಷನ್ ಕೊಟ್ಟು ಬರ್ತೀನಿ. ಶ್ಯಾಮಲಾ ಇಬ್ಬರ ಮನಸ್ತಾಪಗಳನ್ನ ದೂರ ಮಾಡಿದ್ಲು. ಕೆಲ್ಸಕ್ಕೆ ಆರ್ಡರ್ ಬಂದಾಗ ಆ ಮಾತು, ಸುಮ್ಮನೆ ಈಗ್ಲಿಂದ ಯಾಕೆ ತಲೆ ಕೆಡ್ಸ್ಕೊಂತೀರಿ? ಆ ಮಾತು ಅಲ್ಲಿಗೆ ಮುಕ್ತಾಯವಾದ್ರೂ ಶಚಿಗೆ ಬೇಗ ನಿದ್ರೆ ಹತ್ಲಿಲ್ಲ. ಶ್ರೀರಾಮ್ ಹೇಳಿದ್ರಲ್ಲಿ ನಿಜಾಂಶವಿದೆಯಾ? ಅಥವಾ ಯಾವುದೋ ಒಳಗುದಿಯಿಂದ ಶ್ರೀರಾಮ್ ಬೇಕಂತಲೇ ಹೇಳ್ತಿರ್ಬೋದಾ? ಹೆಂಗಸರು ಗಾಸಿಪ್ ಮಾಡ್ತಾರೆ ಅಂತ ಗಂಡಸ್ರಂತಾರೆ, ಗಂಡಸ್ರೇನ್ ಕಡ್ಮೆನಾ? ಅದು ಅಲ್ಲದೆ ತನ್ನ ಭವಿಷ್ಯ ರೂಪಿಸ್ಕೊಳ್ಳೋಕೆ ತನಗೆ ಅಧಿಕಾರ ಇಲ್ವಾ? ಇವನು ಈ ಶ್ರೀರಾಮ್ ಯಾವೂರ್ ದೊಡ್ಡ ಮನುಷ್ಯ ಅಂತ ತನ್ನ ವಿಷಯದಲ್ಲಿ ತಲೆ ಹಾಕೋಕೆ? ಎರಡು ದಿನಗಳಿಂದ ಶ್ರೀರಾಮ್ ಶಚಿಯರ ಮಾತುಕತೆ ಬಂದಾಗಿತ್ತು. ಇಬ್ಬರು ಒಬ್ಬರನ್ನು ಒಬ್ಬರು ನೋಡಿದ್ರೂ ನೋಡದ ಹಾಗೆ ನಟಿಸುತ್ತಿದ್ರು. ಶ್ರೀರಾಮ್ ಕಾಲೇಜ್ಗೆ ಹೊರಟಾಗ ಶಚಿ ಪಕ್ಕದ ಮನೆ ರಾಜಲಕ್ಷ್ಮಿ ಕೈಲಿ ಮಲ್ಲಿಗೆ ಅಂಟನ್ನ ಕೇಳಿ ತೆಗೆದುಕೊಂಡು ಕಾಂಪೌಂಡ್ನ ಮೂಲೆಯೊಂದರಲ್ಲಿ ಅದನ್ನ ನೆಡ ನೆಡಲು ಅಗೀತಿದ್ಲು. ಶ್ರೀರಾಮ್ ಅವಳನ್ನ ಮಾತನಾಡಿಸೋ ಸಲುವಾಗಿ ಇಂದಿನ ದಿನದ ಕಹಿ ಘಟನೆ ಮರೆಯಲು ಯತ್ನಿಸಿ ಅವಳ ಬಳಿ ಬಂದು ನಿಂತು ಕೇಳಿದ. ಏನ್ ಮಾಡ್ತಾ ಇದ್ಯಾ? ಕಾಣ್ಸಲ್ವಾ? ಯಾಕಾಗಿತ್ತಾ ಇದ್ದಿ? ಚಿನ್ನ ಸಿಕ್ಕುತ್ತಾ ಅಂತ ನೋಡ್ತಾ ಇದ್ದೀನಿ. ತಲೆ ಎತ್ತದೆ ಗಡುಸಾಗಿ ಉತ್ತರಿಸಿದಾಗ ಶ್ರೀರಾಮ್ಗೆ ಅವಳಿನ್ನೂ ಗರಂ ಆಗೇ ಇರುವಳೆಂದು ತಿಳಿದು ಅಲ್ಲಿಂದ ಜಾರಿಕೊಂಡಿದ್ದ. ಸಂಜೆ ಕಾಲೇಜ್ನಿಂದ ಬಂದ್ಮೇಲೆ ಯದುಗಿರಿ ಕೈಯಲ್ಲಿ ಅವಳಿಗೆ ಚಾಕ್ಲೇಟ್ ಕಳುಹಿಸಿದಾಗ ಅವನಿಗೆ ಕಾಣುವಂತೆಯೇ ಅದನ್ನ ರಸ್ತೆಗೆ ಎಸೆದಿದ್ಲು. ಈ ಆಳು ಮುಳು ತಿನ್ನೋರು ಡಾಕ್ಟರ್ ಆಗ್ತಾರಾ? ದಡಕ್ಕನಿದ್ದು ಒಳಗೆ ಹೋಗಿದ್ಲು. ಅವಳಾಗಿಯೇ ತಣ್ಣಗಾಗಿ ತನ್ನನ್ನು ಮಾತನಾಡಿಸೋವರೆಗೆ ತಾನು ಮಾತನಾಡಿಸಬಾರ್ದು ಅಂತ ಅವನು ಬಿಸುಗಾಲು ಹಾಕಿಕೊಂಡು ಹೊರಗೆ ಹೋಗಿದ್ದ. ರಾತ್ರಿ ರೂಮಿನ ಬಾಗಿಲು ಕಿಟಕಿ ತೆಗೆದುಕೊಂಡು ಫ್ಯಾನ್ ಹಾಕ್ಕೊಂಡು ಬರೀ ಮಂಚದ ಮೇಲೆ ಮಲಗಿದ್ದವನನ್ನ ಗಮನಿಸಿದ ಶ್ಯಾಮಲಾ ಅವನನ್ನ ಕೇಳಿದ್ಲು, ಯಾಕೆ ಅಷ್ಟು ಸೆಕೆನಾ? ಹೌದು, ಒಳಗೆ ಹತ್ಕೊಂಡು ಉರಿತಾ ಇದೆ. ಶಚಿ ಕಿಸಕ್ಕನೆ ನಕ್ಕಿದಳು. ಅವನ್ಗೆ ಸೆಕೆಯಾದ್ರೆ ನೀನ್ಯಾಕೆ ಕೊರಗ್ತಿ? ಬೇಕಾದ್ರೆ ರಸ್ತೆ ಮಧ್ಯದಲ್ಲೋ ಪಾರ್ಕಿನ ಬೆಂಚ್ ಮೇಲೋ ಮಲ್ಕೋ ಅನ್ನು, ಇನ್ನೂ ಚೆನ್ನಾಗಿ ಗಾಳಿ ಬರುತ್ತೆ.
ಶ್ರೀರಾಮ್ಗೆ ಅದು ಕೇಳಿಸಿದ್ರೂ ಕೇಳಿಸದಂತೆ ನಟಿಸಿದ್ದ. ಮಾರನೇ ದಿನ ಬಾಗಿಲಿಗೆ ನೀರು ಹಾಕಿ ರಂಗೋಲೆ ಹಾಕ್ತಿದ್ದಾಗ ಅವನು ಹಿತ್ತಲಿನ ನಲ್ಲಿಯತ್ತ ಮುಖ ತೊಳೆಯಲು ಹೊರಟಾಗ ಬೇಕಾಗಿಯೇ ಅವನ ಮುಖಕ್ಕೆ ಹೊಡೆಯುವಂತೆ ಬಾಗಿಲು ಹಾಕಿಕೊಂಡು ಒಳಗೆ ನಡೆದಿದ್ಲು. ಅವನು ಅಕ್ಕನ ಮನೆಗೆ ಹೋಗಿ ಸ್ನಾನ ಮುಗಿಸಿ ಬಂದಾಗ ಪಕ್ಕದ ಮನೆ ರಾಜಲಕ್ಷ್ಮಿ ಬಳಿ ಜೋರಾಗಿ ಅವನಿಗೆ ಕೇಳಿಸುವಂತೆ ಹೇಳಿದ್ಲು. ತಮ್ಮ ಮುಂದೆ ಕತ್ತೆ ಸತ್ ಬಿದ್ದಿದ್ರೂ ಕಾಣಿಸೋಲ್ಲ, ಇನ್ನೊಬ್ರು ಮನೇಲಿ ನೊಣ ಸತ್ ಬಿದ್ದಿದ್ಯಾ ಅಂತ ಹುಡ್ಕೋಕ್ ಬರ್ತಾರೆ ಜನ. ಶ್ರೀರಾಮ್ ಉಸಿರು ಬಿಗಿ ಹಿಡ್ದ. ತಾನು ಶಾರದಮ್ಮನವರ ಬಳಿ ಹೇಳಿದ್ದಕ್ಕೆ ಈ ಎಲ್ಲ ಮುನಿಸು ಅಬ್ಬರ. ಇರ್ಲಿ, ಅವಳಿಗೆ ಅಷ್ಟು ಪೊಗ್ರಿದೆ ಅಂದ್ರೆ ತಾನ್ ಗಂಡ್ಸು, ತನಿಗೆಷ್ಟಿರ್ಬೇಕು. ಗಾಯತ್ರಿ ಶ್ಯಾಮಲಾಳ ಕೈಯಲ್ಲಿ ಭಾವಗೀತೆಯೊಂದರ ರಾಗ ಕೇಳಿ ತಿಳಿಯಲು ಸಂಜೆ ಬಂದಾಗ ಶಚಿ ಶಿವಪ್ರಕಾಶ್ರ ಮನೆಯಿಂದ ತಂದಿದ್ದ ಯಾವುದೋ ಹಳೆಯ ಪತ್ರಿಕೆಗಳನ್ನ ತಿರುವಿ ಹಾಕ್ತಿದ್ಲು. ಏನೇ ಗಾಯಿ, ನಂಗೋಸ್ಕರ ಬಂದ್ಯೋ ಶ್ಯಾಮ್ಲನ್ನ ನೋಡೋಕ್ ಬಂದ್ಯೋ? ಅವಳನ್ನ ನೋಡಿ ನಿನ್ ಜೊತೆ ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ. ಗಾಯತ್ರಿ ತಾನು ಪತ್ರಿಕೆಯೊಂದನ್ನ ಎತ್ತಿಕೊಂಡ್ಲು. ಏನಾಯ್ತೆ ನಿನ್ ಕೆಲ್ಸದ ವಿಷಯ? ಇನ್ನೂ ಏನೂ ಗೊತ್ತಾಗಿಲ್ವಾ? ಇಲ್ಲ. ಸುತ್ತಲೂ ಕಣ್ಣಾಯಿಸಿ ರೂಮಿನ ಬಾಗಿಲು ಹಾಕಿರುವುದನ್ನು ಕಂಡು ಪ್ರಶ್ನಾರ್ಥಕವಾಗಿ ನೋಡಿದ್ಲು. ಹೇಗಿದೆ ನಿನ್ನ ನೆರೆಹೊರೆ? ನೋಡ್ತಾ ಇದ್ಯಲ್ಲ, ಬಾಗಿಲು ಬಂದ್ ಆಚರಿಸ್ತಾ ಇದೆ. ಶಚಿ ನಗು ತಡೆದು ಹೇಳಿದ್ಲು. ಗೊತ್ತಾ ಗಾಯಿ, ಆ ಪ್ರಾಣಿ ಬಹಳ ಬೆರ್ಕೆ ಮನುಷ್ಯ, ಎಲ್ಲರ ವಿಷಯಕ್ಕೂ ತಲೆ ಹಾಕ್ತಾನೆ. ನಮ್ಮಮ್ಮನ ಮುಂದೆ ಕಂಪ್ನಿ ಮೇಲೆ ನೂರೆಂಟು ಕತೆ ಕಟ್ಟಿ ಹೇಳಿದ್ದಾನೆ. ನಾನು ಅಲ್ಲಿ ಕೆಲ್ಸ ಸಿಕ್ಕರೆ ಹೋಗ್ಬಾರ್ದಂತೆ, ಆ ಎಂ ಡಿ ಕೆಟ್ಟವನಂತೆ, ಇವನಿಗೆ ಯಾಕೆ ಅದರ ತಲೆನೋವು? ಗಾಯತ್ರಿ ಅವಳ ಪಕ್ಕ ಬಂದು ಕುಳಿತ್ಲು. ನಿನ್ ಕಂಡ್ರೆ ಏನೋ ಸ್ಪೆಷಲ್ ಇಂಟ್ರೆಸ್ಟ್ ಇರಬೇಕು. ಅವನ ತಲೆ ಮೊದಲು ಕಾಲೇಜ್ ಮುಗಿಸೋ ಇಂಟ್ರೆಸ್ಟ್ ಇರಲಿ. ಅವನಿಗೆ ನನ್ನ ಮೇಲೇನು ಅಂತ ಸ್ಪೆಷಲ್ ಇಂಟ್ರೆಸ್ಟ್ ಇದ್ದಾಗೆ ಕಾಣಿಸ್ಲಿಲ್ಲ. ಹುಡುಗಿ ಯಾವಾಗಲೂ ಕಣ್ಮುಂದೆ ಹತ್ರ ಸಿಗ್ತಾಳಂತ ಸಲಿಗೆ ಅಷ್ಟೆ, ಅಲ್ಲದೆ ಅದು ಒಂಥರ ಸುಲಭವಾಗಿ ಬಿಟ್ಟಿ ಸಿಕ್ಕರೆ ಯಾರು ಬಿಡ್ತಾರೆ ಹೇಳು? ಶಚಿ ಕಹಿಯಾಗಿ ಹೇಳಿದಾಗ ಗಾಯತ್ರಿ ಅಚ್ಚರಿಗೊಂಡ್ಲು. ಛೆ, ನಂಗೇನು ಅವನು ಅಂಥವನಲ್ಲ ಅಂತ ಅನ್ಸುತ್ತೆ. ನಾನು ಅವನು ಬಂದಾಗ್ನಿಂದ ಗಮನಿಸ್ತಾ ಇದ್ದೀನಿ. ನಿಮ್ಮ ಮನೆಯವ್ರನ್ನೆಲ್ಲ ಕಂಡ್ರೆ ತುಂಬ ಪ್ರೀತಿ ಮರ್ಯಾದೆ ತೋರಿಸ್ತಾನೆ. ಹೌದು, ತೋರಿಸ್ತಿದ್ರೆ ನಾಳೆನೆ ರೂಮ್ ಖಾಲಿ ಮಾಡು ಅಂತ ಅಂತೀವಲ್ಲ. ಅಥವಾ ಅವನ ಬದಲು ಇನ್ಯಾರಾದರೂ ತರಲೆ ಮನುಷ್ಯ ಬಂದು ಸೇರ್ಕೊಂಡ್ರೆ ಅಂತ ನಿಮಗೆ ಹೆದರಿಕೆ ಇದ್ದು ನೀವೇ ಅವನನ್ನ ಉಪ್ಸಿ ಎತ್ಸಿ ಕೆಡ್ಸಿರ್ಬೋದೆ? ಹೋಗೆ, ನಿಂದು ಯಾವಾಗಲೂ ಉಲ್ಟಾ ಥಿಂಕಿಂಗೆ, ಶಚಿ ಗೊಣಗಿದ್ಲು. ಮುಂದುವರಿಯುವುದು.